ಸೊ ಇದು ಲೈಟ್ ತೊಗೊಂಬಂದಿದ್ದೀವಲ್ಲ, ಆಯ್ತು ಈಗ ಆನ್ ಆಫ್ ಗೊತ್ತಾಗ್ಬಿಡ್ತು ಅವಳಿಗೆ. ನೋಡಿ, ಒಂದು ಸ್ವಲ್ಪ ಮಣ್ಣಿರಲ್ಲ ಏನಿರಲ್ಲ, ಎಲ್ಲ ನೀಟಾಗೇನೆ ಬಂದ್ಬಿಟ್ಟಿರುತ್ತೆ. ಬಾಯಲ್ಲಿಟ್ರೆ ಉಗಿಯೋದು ಎಲ್ಲ ಮಾಡ್ತಾ ಇದ್ಲಲ್ಲ, ಇವಾಗ ನನ್ಗೊಂದು Trick ಗೊತ್ತಾಗಿದೆ, ಆಗಲ್ಲ ಬಟ್ ಇದು ಮಾತ್ರ ಸಖತ್ ಇಷ್ಟ ಆಯಿತು. ಕಿಚಡಿ. ಹಾಯ್ ಹಲೋ ನಮಸ್ಕಾರ, welcome back to Deepa Kiran's channel. So ಏನ ಮಲ್ಕೊಂಡಿದ್ದಾಳೆ, ಏನಾದರೂ ಅಡುಗೆ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕೆ ಮುಂಚೆ ಸರಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ, ಇಲ್ಲಾಂದರೆ ಮತ್ತೆ ಮಾಡೋಕ್ಕೆ ಆಗೋದಿಲ್ಲ, ಹಂಗಾಗ್ಬಿಡುತ್ತೆ. ಏನೋ ಇವತ್ತೊಂದು ಹತ್ತು ಹದಿನೈದು ನಿಮಿಷ ಆಯ್ತು ಅಷ್ಟೇ ಮಲ್ಕೊಂಡು. ಆಮೇಲೆ ನಾನು ಕೂಡ ಫ್ರೆಶ್ ಅಪ್ ಆದೆ, ಅವಳು ಸ್ನಾನ ತಲೆ ಸ್ನಾನ ಮಾಡಿಸ್ದೆ. ರೆಕಾರ್ಡ್ ಮಾಡೋಣ ಅಂದ್ಕೊಂಡೆ ತಲೆ ಸ್ನಾನ ಮಾಡೋದು, ನಾನು ಒಬ್ಬಳೇ ಯಾವ ಥರ ಮಾಡಿಸ್ತೀನಿ ಅಂತ ಮತ್ತೆ ಮರ್ತೋಯ್ತು. ಬಾತ್ರೂಮ್ಗೆಲ್ಲ ಹೋಗಿ ಎಲ್ಲ ಕೂತ್ಕೊಂಡಿರ್ತೀನಿ, ಅವಳು ಮಾಡ್ಸೋಕೆ ಸ್ನಾನ, ಅವಾಗ ಫ್ಲ್ಯಾಶ್ ಆಗುತ್ತೆ. ಸೊ ಅದಕ್ಕೆ ವೀಕೆಂಡ್ ಟೈಮ್ Kiran ಮನೇಲೇ ಇರ್ತಾರಲ್ವ, ಸೊ ಅವ್ರಿಗೆ ಹೇಳ್ತೀನಿ ಹೆಲ್ಪ್ ಮಾಡೋಕ್ಕೆ, ರೆಕಾರ್ಡ್ ಮಾಡೋಕ್ಕೆ. ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಒಬ್ಬಳೇ ಯಾವ ಥರ ನಾನು ಯಾನಾಗೆ ತಲೆ ಸ್ನಾನ ಮಾಡ್ತೀನಿ ಮತ್ತು ಫೇಸ್ ಹೆಂಗೆ ವಾಶ್ ಮಾಡಿಸ್ತೀನಿ ಸೋಪಿಂದ ಎಲ್ಲ ಅಂತ. ಸ್ಟಾರ್ಟಿಂಗ್ ನನಗೂ ಭಯ ಆಗ್ತಿತ್ತು, ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇವಾಗ ಇವಾಗ ಅಭ್ಯಾಸ ಆಗ್ಬಿಟ್ಟಿದೆ. ಅವಳು ಹೇಳಿದ ಮಾತು ಕೇಳ್ತಾಳೆ, ಒಂದೊಂದು ಸರಿ ಕ್ರ್ಯಾಂಕಿ ಆಗ್ಬಿಡ್ತಾಳೆ, ಕೇಳಲ್ಲ. ಹಂಗೂ ಹಿಂಗೋ ಮ್ಯಾನೇಜ್ ಮಾಡಿಕೊಂಡು ಡೈಲಿ ಸ್ನಾನ ನಾನೇ ಮಾಡಿಸ್ತಾ ಇರೋದು ಏನಾಗೆ. ಡೆಫಿನೆಟಾಗಿ ನಾನು ಶೇರ್ ಮಾಡ್ತೀನಿ ವೀಕೆಂಡ್ Kiran ಮನೇಲಿದ್ದಾಗ. ಸೊ ಇವಾಗ ಏನಾದರೂ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ, ಕಿಚಡಿ ಮಾಡೋಣ ಅಂತ. ಬೆಳಿಗ್ಗೆ ಅವಲಕ್ಕಿ ಮಾಡ್ಕೊಂಡಿದ್ದೆ, ಏನಾಗೂ ಅದೇ ತಿನ್ನಿಸ್ದೆ. Kiran ಆಫೀಸ್ಗೆ ಹೊರಟಿದ್ದಾರೆ, ಇಬ್ಬರೇ ಇರೋದು ನಾನು ಏನ. ಸೊ ಏನಾದರೂ ಕಿಚಡಿ ಅವಳಂದ್ರೆ ತಿಂತಾಳೆ, ನಾನು ಅದನ್ನೇ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಮತ್ತೆ ಅಲ್ಲಿ ನನಗೆ ಸಪ್ರೇಟ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಅವಳಿಗೆ ಏನು ಮಾಡ್ತೀನಿ ನಾನು ಅದೇ ತಿನ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಪಾಲಕ್ ಇದೆ, ಮೆಂತೆ ಇದೆ, ಎಷ್ಟೊಂದು ಸೊಪ್ಪು ಅದೆಲ್ಲ ತರಕಾರಿ ಅದೆಲ್ಲ ಹಾಕ್ಬಿಟ್ಟು ಕಿಚಡಿ ಮಾಡ್ತೀನಿ. ಆಲ್ರೆಡಿ ಕಿಚಡಿ ನಿಮ್ಮ ಜೊತೆ ತುಂಬ ಶೇರ್ ಶೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಅವಳು ಕಿಚಡಿ ಕೊಟ್ಟೆ ತ್ರೀ ಡೇಸ್ ಆಯಿತು, ಬರೀ ನಾನು ಮಾಡಿದ್ದೇ ತಿಂತಾ ಇದ್ದಾಳೆ, ಅವಲಕ್ಕಿ ಆ ಥರ ಎಲ್ಲ. ನಿನ್ನೆ ಇದು ಸ್ಕ ಪಾಲಕ್ ಸ್ಕ್ರ್ಯಾಂಬಲ್ಡ್ ಎಗ್ ಥರ ಮಾಡಿಕೊಟ್ಟಿದ್ದೆ, ಇದು ಚೆನ್ನಾಗಿತ್ತು, ಇಷ್ಟಪಟ್ಟು ತಿಂದು. ಅವಾಗವಾಗ ಎಗ್ಗು ಕೂಡ ಕೊಡ್ತಾ ಇದ್ದೀನಿ ಇಯಾನಾಗೆ. ನನಗೆ ತಿನ್ಬೇಕಂತ ಅಷ್ಟೊಂದು ಅನ್ಸಲ್ಲ, ಬಟ್ ಇಯಾನಾಗೆ ಅಟ್ಲೀಸ್ಟ್ ಒಂದು ಆಲ್ಟರ್ನೇಟಿವ್ ಡೇಸ್ ಅವಾಗವಾಗಾದರೂ ಒಂದು ಸರಿ ಕೊಡೋಣ ಎಗ್ ಅಂತ ಅವಳಿಗೋಸ್ಕರ ತರಿಸಿರೋದು. ಸೊ ಯಾ ಅವಳು ಎದ್ದೊಳಕ್ಕೆ ಮುಂಚೆ ಬೇಗ ಕಿಚಡಿ ಪ್ರಿಪೇರ್ ಮಾಡ್ಕೊಬಿಡ್ತೀನಿ. ಸೊ ನಿನ್ನೆ ನಾವು ಅದೇ Kiran ಆರ್ಡ್ರ್ ಮಾಡಿದರು ಆರ್ಗ್ಯಾನಿಕ್ದು ಬ್ರೌನ್ ಶುಗರ್ ಫಸ್ಟ್ ಟೈಮ್ ತರಿಸಿರೋದು, ಹೆಂಗಿದೆ ಏನೋ ಗೊತ್ತಿಲ್ಲ. This food by its nature is gluten free ಅಂತ ಇದೆ. ಗೊತ್ತಿಲ್ಲ ಯಾವ ಥರ ಇರುತ್ತೆ ಅಂತ. ಇದೆಲ್ಲ ಹಾಕಿಟ್ಟಿದ್ದೀನಿ ಆಲ್ರೆಡಿ ಶುಗರಲ್ಲಿ. ಕಲರ್ ಈ ಥರ ಇದೆ, ಕತ್ಲೆ ಇದೆ ಅನಿಸುತ್ತೆ, ಲೈಟ್ ಹಾಕ್ತೀನಿ ನೋಡಿ, ಈ ಥರ ಇದೆ ಬ್ರೌನ್ ಶುಗರ್. ನೋಡೋಣ, ಇದು ಹೆಲ್ತ್ಗೆ ಒಳ್ಳೇದು ನಾರ್ಮಲ್ಗಿಂತ ಅಂತ Kiran ಇದನ್ನೇ ತರಿಸಿರೋದು. ನೋಡೋಣ ಇನ್ಮೇಲೆ ಇದೆ ಇದೇ ತರಿಸಿದ್ರೆ ಆಯಿತು ಅಂತ, ಚೆನ್ನಾಗಿದ್ದರೆ. ಆ್ಯಂಡ್ ಇದು ಮತ್ತು ಇನ್ನೊಂದು ಏನೋ ತರಿಸಿದ್ದಾರೆ, ಇನ್ನೂ ಇದು ಓಪನೇ ಮಾಡಿಲ್ಲ, ಇದು ಓಪನೇ ಮಾಡಿಲ್ಲ. ಎಷ್ಟೊಂದು ಜನ ಕೇಳ್ತಿರಲ್ಲ ಯಾವುದ್ರಲ್ಲಿ ನಾವು ಆರ್ಡ್ರ್ ಮಾಡ್ತೀವಂತ, ಇದೇ ಆ್ಯಪ್ ಇನ್ಸೈನ್ಲಿ ಗುಡ್ ಅಂತ. ಇದರಲ್ಲಿ ಬೇಗ ಬಂದ್ಬಿಡುತ್ತೆ ಆರ್ಡ್ರ್ ಮಾಡಿದ ತಕ್ಷಣ.
ಈ ಥರ. ಬಟ್ ಪ್ಯಾಕಿಂಗು ಎಲ್ಲ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಸೊ Kiran ಜಾಸ್ತಿ ಯಾವಾಗಲೂ ಇದರಲ್ಲೇ ಆರ್ಡ್ರ್ ಮಾಡೋದು. ನೋಡೋಣ ಏನು ಆರ್ಡ್ರ್ ಮಾಡಿದಾರಂತ. ಆ್ಯಕ್ಚುಲಿ ಇದರಲ್ಲೂ ಪಾಲಕ್ ಕೂಡ ಖಾಲಿ ಆಗಿತ್ತು ಅಂತ ಹೇಳಿದ್ದೆ. ಸೊ ಇದು ಮೆಂತ್ಯ ತರಿಸಿದ್ದೀವಿ. ಮೆಂತ್ಯ ಎಷ್ಟಿದೆ ಆನ್ಲೈನು ಎಷ್ಟಿದೆ ಅದು ಆಫರೆಲ್ಲ ಇರುತ್ತೆ, ಏನೇನೋ ಕೋ ಹಾಕ್ಬಿಟ್ಟೆಲ್ಲ ಮಾಡ್ತಾರೆ. ಸೊ ಇದು ನೋಡಿ ಎಷ್ಟು ನೀಟಾಗಿದೆ, ಒಂದು ಸ್ವಲ್ಪ ಮಣ್ಣಿರಲ್ಲ ಏನಿರಲ್ಲ, ಎಲ್ಲ ನೀಟಾಗೇ ಬಂದ್ಬಿಟ್ಟಿರುತ್ತೆ. ಸೊ ನಾವು ಜಸ್ಟ್ ಅಷ್ಟೇ ಎತ್ತಿಟ್ಕೊಳ್ಳೋದು. ಅದು ಅದೊಂದು ಇಷ್ಟ ನನಗೆ ಈ ಥರ ಸೊಪ್ಪೆಲ್ಲ. ಅದಕ್ಕೆ ನಾನು ಆನ್ಲೈನೇ ಮಾಡ್ತೀನಿ. ಆಚೆ ಎಲ್ಲ ಹೋದಾಗ ತೊಗೊಂಬಂದರೆ ಫುಲ್ ಮಣ್ಣೆಲ್ಲ ಇರುತ್ತೆ, ಅದನ್ನ ಕ್ಲೀನ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೇ ಆಗ್ಬಿಡ್ತಾಯಿತ್ತು ನೋಡಿ. ಪಾಲಕನ್ನು ಎಷ್ಟು ನೀಟಾಗೆಲ್ಲ ಕಟ್ ಮಾಡಿ ಇಟ್ಟಿರ್ತಾರೆ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಜಸ್ಟ್ ಒಂದು ಸ್ವಲ್ಪ ವಾಶ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಆಯಿತು. ಪಾಲಕ್ಕು, ಮೆಂತ್ಯ, ಇದು ಏನೋ ತರಿಸಿದಾರಪ್ಪ, ಇದೇನಿದು? ಗೋಂಗೂರ, ಕರೆಕ್ಟ್, ಗೋಂಗೂರ ಪುಂಡಿ ಪಲ್ಯ ಅಂತೀವಿ ನಮ್ಮ ಕಡೆ, ತೆಲುಗುಲಿ ಗೋಂಗೂರ ಅನ್ನೋದು ಪುಂಡಿ ಪಲ್ಯ ಇದು ತರಿಸಿರೋದು. ಇದೂ ಚೆನ್ನಾಗಿರುತ್ತೆ ಮಾಡಿದ್ರೆ, ಮಸ್ತಾಗಿರುತ್ತೆ ಹುಳಿ ಹುಳಿಯಾಗಿ. ಇದೊಂದು ತರಿಸಿದ್ದಾರೆ, Kiranಗೆ ಇಷ್ಟ, ನನಗೂ ಕೂಡ ಇಷ್ಟ. ಸೊ ಅದೇ ಸೇಮ್ ಎರಡು ತರಿಸಿದ್ದಾರೆ ಗೋಂಗೂರ. ಇದು ಎರಡು ಇದೆ ಅಂದ್ರೂ ಬಿಡಿಸ್ಬಿಟ್ಟು ಪಲ್ಯ ಮಾಡಿದ್ರೆ ಇಷ್ಟೇ ಆಗ್ಬಿಡುತ್ತೆ. <laughs> ಸೊ ಇದೊಂದು ಇದೆ ಅಷ್ಟೇ ಖಾಲಿ. ಆಮೇಲೆ ಇದೊಂದಿದೆ, ಏನು ಓಪನ್ ಮಾಡೋಣ. ಮೋಸ್ಟ್ಲಿ ಇದು ಬ್ರೆಡ್ ಇರ್ಬೋದು ಅಂತ ಗೊತ್ತಿಲ್ಲ ಹೆಂಗಿದೆ ಅಂತ. ಹ್ಞೂ ಬ್ರೆಡ್ ಅಂದ್ಕೊಂಡಿದ್ದೆ ಬ್ರೆಡ್ಡೇ ಇರುತ್ತೆ ಅಂತ. ಸೊ ಜಸ್ಟ್ ಹಾಫ್ ಪೌಂಡ್ ಅಷ್ಟೇ ಬ್ರೆಡ್ ಮಾಡಿರೋದು. ಅಯ್ಯಂಗಾರಿಂದ ಇದು ಬ್ರೆಡ್ ಯಾವಾಗಲೂ ತರಿಸೋದು. ಅದ್ರ ಜೊತೆ ಇನ್ನೊಂದು ಜೀರಿಗೆ ಪೌಡರ್, ಜೀರಿಗೆ ಹೇಳಿದೆ, ಕ್ಯೂಮಿನ್ ಸೀಡ್ಸ್ ಖಾಲಿ ಆಗಿತ್ತು. ಇದೇನೋ ಡಿಫ್ರೆಂಟಾಗಿ ತರಿಸಿದ್ದಾರೆ ಈ ಸರಿ, ಹೇಗಿರುತ್ತೆ ಗೊತ್ತಿಲ್ಲ, ನೋಡೋಣ. ಸೊ ಇಷ್ಟು ಇವಾಗ ಅವಳಿಗೆ ಬೇಗ ಕಿಚಡಿ ಮಾಡಿಬಿಡ್ತೀನಿ, ನಮ್ಮ ನನಗೆ ಮತ್ತು ಅವಳಿಗೆ. ಪಾಲಕ್ ಸ್ವಲ್ಪ, ಮೆಂತ್ಯ ಇದೆರಡು ಸ್ವಲ್ಪ ಹಾಕ್ಬಿಟ್ಟು ಮಾಡ್ತೀನಿ.
ಸೊ ಮತ್ತು ಒಂದು ಕಮೆಂಟ್ ಬಂದಿತ್ತು, ಯಾನಾಗೆ ನಾನು ಯಾವ ಥರ ಇಡ್ಲಿ ಕೊಡ್ತೀನಿ, ಉದ್ದಿಂದು ಇಡ್ಲಿ ಕೊಡ್ತೀನಿ ಅಥವಾ ರವೆದು ಆ ಥರ ಎಲ್ಲ. ಸೊ ನಾನು ಅವಳಿಗೆ ನಾರ್ಮಲ್ ಉದ್ದಿನ ಬೇಳೆ ಅದು ಬರುತ್ತಲ್ಲ ಅದೇ ಕೊಡೋದು. ಮತ್ತು ಮಲ್ಲಿಗೆ ಬ್ಯಾಟರ್ ಸಿಗುತ್ತೆ ಒಂದೊಂದು ಸರಿ ಆಚೆಯಿಂದ ತರಿಸಿ ಅದು ಕೊಡ್ತೀವಿ. ಯಾಕಂದರೆ ಅವಳು ಅವಾಗವಾಗ ಇಡ್ಲಿ ಇಡ್ಲಿ ಅಂತ ಇರ್ತಾಳೆ, ಸಡನ್ನಾಗಿ ಕೇಳಿದಾಗ ಬ್ಯಾಟರ್ ರೆಡಿ ಇರೋಲ್ಲ. ಅದೊಂದು ಚೆನ್ನಾಗಿರುತ್ತೆ, ಆನ್ಲೈನ್ Kiran ತರಿಸ್ತಾರೆ. ಮಲ್ಲಿಗೆ ಇಡ್ಲಿ ಅಂತ ಸಾಫ್ಟಾಗಿರುತ್ತೆ, ಅವಳಿಗೂ ತಿನ್ನೋಕೆ ಚೆನ್ನಾಗಿರುತ್ತೆ. ಸೊ ಅದು ಕೊಡ್ತೀನಿ. ಅದು ಒಂದು ಟೆಂತ್ ಮಂತ್ ಆದಮೇಲಿಂದ ಅವಾಗಿಂದ ಅವಳಿಗೆ ಇಡ್ಲಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕೂ ಮುಂಚೆ ಎಲ್ಲ ರಾಗಿ ಸರಿ ಆ ಥರ ಎಲ್ಲ ಕೊಡ್ತಾಯಿದ್ದಿದ್ದು, ತುಂಬ ಸಾಫ್ಟ್ ಲಿಕ್ವಿಡ್ ಥರ ತಿನ್ನೋಕೆ ಅವಳಿಗೆ ಈಸಿ ಇರಲಿ ಅಂತ. ಸೊ ಅವಳು ಹತ್ತು ತಿಂಗಳೆಲ್ಲ ಆದಮೇಲೆ ಅವಳಿಗೆ ಇಡ್ಲಿ ಒಂದ್ಸರಿ ಕೊಟ್ಟು ನೋಡಿದೆ, ಅವಳಿಗೆ ಇಷ್ಟ ಆಯಿತು, ಸ್ಲೋವಾಗಿ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಆವಾಗಿಂದ ಇಡ್ಲಿ ಕೊಡ್ತಾಯಿದ್ದಿದ್ದು.
ಸೊ ಅದಾದಮೇಲೆ ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಇಯಾನಾಗೆ ಮಿಲ್ಕ್ ಕೊಡ್ತೀನಲ್ಲ, ಅದು ರಾ ಮಿಲ್ಕ್ ಕೊಟ್ಟರೆ ಏನು ಡೈಜೆಷನ್ ಆಗೋದು ಪ್ರಾಬ್ಲಮ್ ಆಗಲ್ವಾ, ಮತ್ತು ಮಿಲ್ಕ್ ಸ್ಮೆಲ್ ಇರುತ್ತಾ ಅಂತ ಎಲ್ಲ ಆ ಥರ ಎಲ್ಲ ತುಂಬ ಕಮೆಂಟ್ಸ್ ಎಲ್ಲ ಬರ್ತಾಯಿತ್ತು, ನೋಡ್ತಾ ಇದ್ದೆ ಮಿಲ್ಕ್ ರಿಲೇಟೆಡ್. ಸೊ ನನಗೆ ನಿಮ್ಮ ಜೊತೆ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ನಾನು ಫಸ್ಟ್ ಟೈಮ್ ಇಯಾನಾಗೆ ಮಿಲ್ಕ್ ಕೊಟ್ಟಾಗ ಪ್ರಾಬ್ಲಮ್ ಆಗಿತ್ತು ಅಂತ. ಯಾಕಂದರೆ ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಜಾ ಜಾಸ್ತಿ ವಾಟ್ರ್ ಮಿಕ್ಸ್ ಮಾಡಬೇಕು ಅಂತ. ಬಟ್ ನಾರ್ಮಲ್ ಸ್ವಲ್ಪ ವಾಟ್ರ್ ಮಿಕ್ಸ್ ಮಾಡಿ ಕೊಟ್ಟಿದ್ದಕ್ಕೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಿತ್ತು ಅಂತ. ಸೊ ಅದಾದಮೇಲೆ ನಂಗೆ ಗೊತ್ತಾಯಿತು, ಅಮ್ಮ ಕೂಡ ಎಲ್ಲ ಹೇಳಿದ್ರು, ಕಮೆಂಟ್ ಕೂಡ ನೀವು ಮಾಡಿದ್ರಿ ಯಾವ ಥರ ಮಾಡಬೇಕು ಅಂತೆಲ್ಲ. ಸೊ ಅದಾದಮೇಲೆ ನಾವು ಅವಳಿಗೆ ಜಾಸ್ತಿ ನೀರು ಹಾಕಿನೇ ಕೊಡ್ತಾ ಇರೋದು. ಸೊ ಹಾಗಾಗಿ ಜಾಸ್ತಿ ನೀರು ಹಾಕೋದ್ರಿಂದ ಹಾಲು ಕೂಡ ಅಷ್ಟು ಸ್ಮೆಲ್ ಇರಲ್ಲ, ಏನೂ ಇರಲ್ಲ, ಚೆನ್ನಾಗಿ ಬಾಯ್ಲ್ ಎಲ್ಲ ಮಾಡಿರ್ತೀವಲ್ಲ. ಸೊ ಹಾಲು ಸ್ವಲ್ಪ ಕಮ್ಮಿನೇ ಹಾಕ್ತೀನಿ, ಜಾಸ್ತಿ ವಾಟ್ರ್ ಹಾಕ್ಬಿಟ್ಟು ಕೊಡ್ತಾ ಇರೋದು ಏನಾಗಿ. ಸೊ ಯಾವುದೇ ಥರ ಅದಾದಮೇಲಿಂದ ಯಾವ ಥರ ಪ್ರಾಬ್ಲಮ್ ಆಗಿಲ್ಲ ಜಾಸ್ತಿ ವಾಟ್ರ್ ಆ್ಯಡ್ ಮಾಡಿದಾಗಿಂದ. ಡೈಲಿ ಒನ್ ಟೈಮ್ ಅಷ್ಟೇ ಕೊಡೋದು, ಚಿಕ್ಕದು ಗ್ಲಾಸಲ್ಲಿ ಅಷ್ಟೇ. ಸಾಯಂಕಾಲ ಟೈಮ್ ಒಂದು ಗ್ಲಾಸ್ ಕೊಡ್ತೀನಿ. ನೋಡೋಣ ಮುಂದೆ ಅದು ಕೊಟ್ಟು ಮತ್ತು ಆವಾಗವಾಗ ಊಟ ಮಾಡಿಸ್ಬೇಕಾದ್ರೆ ಮಿಲ್ಕ್ ಕೂಡ ಮಿಕ್ಸ್ ಮಾಡ್ತಿರ್ತೀನಿ. ಯಾಕಂದರೆ ಗಟ್ಟಿ ಆಗಿಬಿಡುತ್ತೆ ಊಟ ಮಾಡ್ಸಾ ಮಾಡ್ತಾ, ಅವಳಿಗೆ ತಿನ್ನೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಅನ್ನ ಆ ಥರ ತಿನ್ನಿಸ್ಬೇಕಾದ್ರೆ ಆ ಮಿಲ್ಕ್ ಕೂಡ ಕೊಡ್ತಾಯಿರ್ತೀನಿ. ಆ ಥರನೂ ಅವಳಿಗೆ ಮಿಲ್ಕ್ ಹೋಗಿ ಹೋಗುತ್ತಲ್ವ ಅಂತ. ಸೊ ಬೇಗ ಬೇಗ ಇವಾಗ ಕಿಚಡಿ ಕೂಡ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಸಾಮ್ ಎಷ್ಟೊಂದು ಪಾತ್ರೆ ಇದ್ದರೆ ಹಂಗೇ ಇದ್ಬಿಡುತ್ತೆ, ಅದಕ್ಕೆ ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಅದು ಸ್ಲೋವಾಗಿ ಎತ್ತಿಡ್ತಾ ಇದ್ದೀನಿ, ಯಾಕಂದರೆ ಏನೋ ಮಲ್ಕೊಂಡಿದ್ದಾಳಂತ. ಸೊ ಅಡುಗೆ ಮನೆಗೆ ಹೋದರೆ ಸೌಂಡ್ ಇಲ್ಲದೆ ಎಷ್ಟೇ ಇದು ಮಾಡಿದ್ರು ಪಾತ್ರೆ ಸೌಂಡ್ ಆಗೇ ಬಿಡುತ್ತೆ. ಆದರೂ ನಾನು ಸ್ಲೋ ಆಗೇ ಮಾಡ್ತಾಯಿದ್ದಿದ್ದು. ಕುಕ್ಕರ್ ಸೌಂಡ್ಗೆ ಅವಳು ಎದ್ಬಿಟ್ಲು. ಮೊದಲಿಂದನೂ ಅವಳಿಗೆ ಕುಕ್ಕರ್ ಸೌಂಡ್ ಅಂದರೆ ಭಯ ಆಗುತ್ತೆ, ಅದೇನೋ ಗೊತ್ತಿಲ್ಲ. ಅದು ವಿಜಿಲ್ ಹೊಡೆದಿದ ತಕ್ಷಣ ಸ್ವಲ್ಪ ಮೊದಲಂದರೆ ಅಳ್ತಾ ಇದ್ಲು, ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವಾಗ ಇವಾಗ ಅದು ಗೊತ್ತು ಕುಕ್ಕರ್ ಅಂತ ಹೇಳ್ಕೊಟ್ಟಿದ್ದೀನಿ, ಗೊತ್ತಾಗುತ್ತೆ. ಬಟ್ ಆದರೂ ಹೆದರ್ಕೊತಾಳೆ. ನಮಗೆ ಒಂದೊಂದು ಸರಿ ಸಡನ್ನಾಗಿ ಭಯ ಆಗುತ್ತೆ. ಪಾಪ ಅವಳು ಬೇರೆ ಮಲ್ಕೊಂಡಿದ್ಲಲ್ವ, ಸಡನ್ನಾಗಿ ಸೌಂಡ್ ಬಂದ್ಬಿಡ್ತು, ಅವಳಿಗೆ ಎಚ್ಚರ ಆಗ್ಬಿಡ್ತು. ಅರ್ಧ ಗಂಟೆನೂ ಅಷ್ಟೇ ಮಲಗಿದ್ವು, ಸೌಂಡ್ಗೆ ಎದ್ಬಿಟ್ಲು. ಮತ್ತೆ ಪರವಾಗಿಲ್ಲ, ಅಟ್ಲೀಸ್ಟ್ ಅವಳು ಮಲ್ಕೊಂಡಾಗೆಲ್ಲ ಬೇಗ ಕೆಲಸ ಮುಗಿಸ್ಕೊಂಬಿಟ್ಟೆ. ಅಡುಗೆ ಕೂಡ ಆಯಿತು, ಮತ್ತು ಎಲ್ಲ ಕೆಲಸನೂ ಆಯಿತು.
ಸೊ ನೋಡಿ ಎದ್ದೇ ಬಿಟ್ಲು ಕುಕ್ಕರ್ ಸೌಂಡಿಗೆನೆ. ಆದರೂ ಪರವಾಗಿಲ್ಲ, ಒಂದು ಅರ್ಧ ಗಂಟೆ ಮಲಗಿದ್ಲು. ತಾಚಿ ಮಾಡಿದ್ದ ಬಂಗಾರಿ? ಯಾ ಪಪ್ಪ ಎಲ್ಲೋಗಿದ್ದಾರೆ? ಅಪ್ಪೆಶ್, ಈಗೆಲ್ಲ ಹೇಳೋದು ಕಲ್ತ್ಬಿಟ್ಟಿದ್ದಾಳೆ. ಇದೇನಿದು ನಿನ್ನ ಡ್ರೆಸ್ಸಿಗಿರೋದು? ಇದೇನಿದು
ಆನೆ.
ಡ್ರೆಸ್ಸಿಗೆ? ಏನಿದು? ಬಟನ್ಸ್. ನಂಗೆ ಶಾಕ್ ಹೋಗ್ಬಿಡ್ತು, ಬಟನ್ಸ್ ಅಂತ ಹೇಳ್ತಿದ್ದಾಳೆ ಹಾಕ್ಬೇಕಾದ್ರೆ. ಮತ್ತು ಜಿಪ್ ಎಲ್ಲ ಹೇಳ್ತಾಳೆ. ಅದು ನಾನು ಹೇಳೇ ಬಟನ್ಸ್ ಹೇಳ್ಕೊಟ್ಟಿದ್ದೆ, ಜಿಪ್ಪೆಲ್ಲ ಎಲ್ಲಿ ಕಲ್ತ್ಕೊಂಡ್ಲೋ ಗೊತ್ತಿಲ್ಲ. ಅಯ್ಯ, ಶಾಕ್ ಆಗೋಗ್ಬಿಡ್ತು, ಎಲ್ಲ ಹೇಳ್ತಾಳೆ. ಒಂದ್ಸರಿ ಹೇಳ್ಕೊಟ್ರೆ ಅಲ್ಲಮ್ಮು
ಚಿಪ್.
ಜಿಪ್. ಗೆಜ್ಜೆಯಲ್ಲಿ ಏ ಏನದು?
ಎದ್ದಿ.
ಬೊಟ್ಟೆಲ್ಲಿ? ಬೊಟ್ಟು ಬೊಟ್ಟು ಎಲ್ಲಿ? ನಿಂದೆಲ್ಲಿದೆ ಬೊಟ್ಟು? ತೋರಿಸು,
ಅಲ್ಲಿ.
ನಿಂತು ತೋರಿಸು. ಎಲ್ಲಿದೆ ಅಮ್ಮ ಬೊಟ್ಟು?
ಅನ್ನ ಮಮ್ಮ.
ಸ್ಟಿಕ್ಕರ್ ಎಲ್ಲಿದೆ? ಬೊಟ್ಟು ಎಲ್ಲಿ ಇಟ್ಕೊಂಡಿದ್ಯಾ ನೀನು? ಇಲ್ಲಿ ನೋಡು ಇಲ್ಲಿ. ಹಾಂ, ಕರೆಕ್ಟ್, ಬೊಟ್ಟು. <laughs>
ಓ.
ಹಾಂ ಸರಿ, ಮಮ್ಮಮ್ಮ ತಿಂತೆ ಕಿಚಡಿ ಮಾಡಿದ್ದೀನಿ. ಏನು ಮಾ ಏನು ಬೇಕು ನಿಂಗೆ?
ಅಲ್ಲ.
ಹಾಂ, ಕಿಚಡಿ ಮಾಡಿದ್ದೀನಿ, ಕಿಚಡಿ ತಿಂತೀಯಾ? ಏನದು?
ಚಿಕ್ಕಲಿ.
ಕಿಚಡಿ. <laughs> ಸರಿ ಬಾ, ಪ್ರೆಷರ್ ಹೋಗಿದೆ, ತಿನ್ನೋಣ. ತಿತಿಲಿ ಅಂದರೆ ಸೊ ಏನೋ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋತಾ ಇದ್ಲು, ಏನು ಮಾಡೋಕ್ಕಾಗಲ್ಲ. ಕುಕ್ಕರ್ಗೆ ಎದ್ಬಿಟ್ಲು. ಇಲ್ದು ಬಾಟಲ್ಸ್ ಎಲ್ಲ ಸ್ಟೆರ್ಲೈಸ್ ಮಾಡಬೇಕು ಅನ್ಕೋತಾ ಇದ್ದೀನಿ. ಮಾಡೋಣ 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 ಅಂತ ಹಂಗೆ ಡಿಲೇ ಆಗ್ತದೆ. ಸೊ ಫಸ್ಟ್ ಅವಳು ಬಾಟಲ್ ಸ್ಟೆರ್ಲೈಸ್ ಮಾಡೋಣ. ಇನ್ನೂ ಸ್ವಲ್ಪ ಪ್ರೆಷರ್ ಹೋಗೋಕ್ಕಿದೆ, ಅಷ್ಟೊತ್ತಿಗೆ ಸ್ಟೆರ್ಲೈಸ್ ಮಾಡೋಕೆ ಇಡ್ತೀನಿ. ಆಮೇಲೆ ಅವಳಿಗೆ ಕಿಚಡಿ ತಿನ್ಸ್ಬೋದು. ಬಾಯ್. ಸೊ ಇದೆಲ್ಲ ಎತ್ತಿಟ್ಕೋಬೇಕು, ಸೊಪ್ಪು ಅದೆಲ್ಲ ಎಲ್ಲ ಹಂಗಂಗೆ ಇದೆ. ಸೊ ಫಸ್ಟ್ ಸ್ಟೆರ್ಲೈಸ್ ಮಾಡೋಣ. ಏನಮ್ಮ?
ಬಾಟಲ್. ಬಾಟಲ್.
ಬಾಟಲ್.
ಬಾಟಲ್.
Bottle. Bottle. Bottle.
Sterilise ಆಗಿದೆ, ಫುಲ್ ಬಿಸಿ ಬಿಸಿ. Thank you thank you thank you ಅಂತಾನೆ ಇದ್ದಾಳೆ. ಏನು ಹಾಕ್ಕೊಂಡಿದ್ಯಮ್ಮು?
Bali.
ಬಳಿನಾ? ಯಾರ್ದು ಬಳೆ ಅದು? ದೊಡ್ಡದಿದೆಲ್ಲಮ್ಮ ನಿಂಗೆ. ಯಾರ್ದದು? ಯಾ ಯಾರ್ದದು ಬಳೆ?
ಒಂದು ಅನ್ನಿ
ನಿಂದ? ನಿಂದು ಇಲ್ಲಿದೆ ಅಲ್ಲಮ್ಮು, ಇದು ಚಿಕ್ಕದು, ಇದು ನಿಂದು.
ಕಿಟ್ಟು
ಅದ್ಯಾರ್ದು?
ಅ ಅ
ಇದ್ಯಾರ್ದು ಬಳೆ? ಮಮ್ಮದಲ್ಲಮ್ಮು.
ಅ ಅ
ಹ್ಞೂ ಏನು ಬಳೆ ಹಾಕ್ ನಿಂಗೆ ಬಳೆ ಹಾಕೊಳ್ಳೋದೆಲ್ಲ ಗೊತ್ತು ನೋಡು, ಬಳೆ ಅಂತೆಲ್ಲ ಹೇಳ್ತೀಯ.
ಅ
ಇದು ಬೇಕಾ? Thank you ಹೇಳು, thank you ಹೇಳು,
Thank you.
thank you. Pressure ಹೋಗಿದೆ. ಕಿಚಡಿ ಹೇಗಾಗಿದೆ
ಚೆನ್ನೆ
ನೋಡೋಕ್ಕಂತೂ ಮಸ್ತಾಗಿದೆ,
ಬಲಿ
ತುಂಬ ಸಾಫ್ಟಾಗಿದೆ ನೋಡಿ. ಅವಳಿಗೂ ತಿನ್ಸೋಕ್ಕೂ ಈಸಿ. ಸೊ ಅವಳಿಗೆ ಬೇಗ ತಿನ್ನಿಸ್ಬಿಟ್ಟು ನಾನು ತಿನ್ಕೋಬೇಕು.
ಅಮ್ಮ
ಮಮ್ಮಮ್ ಯಾರ್ದಿದು? ಮಮ್ಮಮ್ ಏನದು ತಿನ್ನೋಣ?
ಯಾನ
ಯಾರ್ದು ಮಮ್ಮಮ್ ಅಂದರೆ ಯಾನ? ಯಾರ್ದಿದು ಮಮ್ಮಮ್?
ಯಾನ
ಯಾನ ಬಿಸಿ ಬಿಸಿ ಇದೆ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ತಿನ್ಸಿದ್ರೆ ಸೊ ಅವಳಿಗೆ ತಿನ್ಸ್ಬಿಟ್ಟು ಆಮೇಲೆ ನಾನು ತಿನ್ಕೋತೀನಿ. ಮಮ್ಮ ತಿನ್ನೋಣ?
ಬಲಿ ತುಮ್
ಏ ಬಂದ್ಲು ಇವಾಗ ಕುತ್ಕೋತಾಳೆ. ಏ ಮಮ್ಮಮ್ ತಿಂತಾಳೆ. ಆ್ಯಕ್ಚುಲಿ ತಿನ್ಸೋದು ಸ್ವಲ್ಪ ಕಷ್ಟ ಆಗ್ಬಿಟ್ಟಿತ್ತು, ಅದು ಬಾಯಲ್ಲಿಟ್ರೆ ಹುಗಿಯೋದು ಎಲ್ಲ ಮಾಡ್ತಾ ಇದ್ಲಲ್ಲ. ಇವಾಗ ನನ್ಗೊಂದು Trick ಗೊತ್ತಾಗಿದೆ. ವರ್ಕ್ ನಾನು ಒಂದ್ ಎರಡು ಸರಿ ಟ್ರೈ ಮಾಡಿದೆ, ವರ್ಕೌಟ್ ಆಯ್ತು. ಅಂದರೆ ಅವಳು ಆರಾಮಾಗಿ ತಿನ್ಕೊಬಿಡ್ತಾಳೆ. ಸೊ ಅದಕ್ಕೆ ಈ Trick ನಿಮಗೂ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಅದೇ ಎಷ್ಟು ತಿನ್ನೋದೇ ಇಲ್ಲ ಮಗು ಹಂಗೆ ಹಂಗೆ ಅಂತೆಲ್ಲ ಕಮೆಂಟ್ ಎಲ್ಲ ನೋಡ್ತಾ ಇದ್ದೆ, ಜೀವನನೇ ಬೇಜಾರಾಗಿದೆ ಅಷ್ಟು. ಬಟ್ ಕಷ್ಟ ತಿನ್ಸೋದು ಮಾತ್ರ ಈ ಈ ಏಜಲ್ಲಿ ಎಸ್ಪೆಷಲಿ ನೋಡಿ, ಕೈ ಕಾಲು ಸುಮ್ಮನೆ ಇರಲ್ಲ, ಕಾಲ್ ಮೇಲೆ ಬಿದ್ದರೆ ಅಮ್ಮ ಆಯಾಗುತ್ತೆ. ಸೊ ಅದಕ್ಕೆ ನಾನು ಹಂಗೇ ಟ್ರೈ ಮಾಡ್ತಾಯಿದ್ದೆ, ಎಲ್ಲ ಥರ ಟ್ರೈ ಮಾಡ್ತಾಯಿದ್ದೆ ನಾನು. ಬಾಲ್ಕನಿಲಿ, ಅಲ್ಲಿ ಕೆಳಗಡೆ ಎಲ್ಲ ಲಿಫ್ಟಲ್ಲಿ ಮೇಲೆ ಕೆಳಗಡೆ ಓಡಾಡ್ಕೊಂಡು ಆಚೆ ಕಡೆ ಎಲ್ಲ ಕರ್ಕೊಂಡೋಗಿ ಎಲ್ಲ ಥರ ಟ್ರೈ ಮಾಡಿದೆ. ಫೈನಲಿ ಇದು ವರ್ಕ್ ನನಗೆ ಆರಾಮ ಅನಿಸ್ತು. ಯಾವ ಥರ ಅಂದರೆ ಕಿಚನಲ್ಲಿ ಕುಣ್ಸ್ಕೊಂಡ್ಬಿಡ್ತೀನಿ ಅವಳಿಗೆ ಸ್ವಲ್ಪ ಈ ಕಿಚನ್ ಐಟಮ್ಸು ಅದು ಇದು ಹೊಸ ಹೊಸದು ಕುಕ್ಕರು ಅದೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಅಲ್ವಾ. ಸೊ ಆ ಥರ ಇದ್ದ ಟೈಮಲ್ಲಿ ಅವಳು ಆರಾಮಾಗಿ ತಿನ್ಕೊತಾಳೆ ಅಂತ. ಇವಾಗ ನೋಡಿ, ಏನಿದು ಬಳೆ ಬಳೆ ನೀನು ಕುಕ್ಕರ್ ಇಲ್ಲಮ್ಮ?
ಕುಕ್ಕರ್ ಕೊಡ್ಲಾ ನಿನಗೆ? ಹಾಂ, ಕುಕ್ಕರ್ ಕೊಡ್ತೀನಿ ಇರು ಯಾನಾಗೆ.
ಒಂದು ಎರಡು
ನಾವಿದ್ರಿ ಕುಕ್ಕರಿಂದ ಆಟ ಆಡೋಣ, ಹಿಡ್ಕೊ.
ದೊಯಿ
ಅದಾ ಇದನ್ನು ಬೇಕಾ? ಅದಕ್ಕೆ ಈ ಥರ ಕುಕ್ಕರ್ಗೆ ಲಿಡ್ಡಿಂಗ್ ಇಟ್ಬಿಟ್ರೆ ಹಿಂಗೆ ತಿರುಗಿಸ್ತಾಳೆ. ತಿರುಗಿಸು, ಅದು ಕೊಡ್ತೀನಿ.
ಅ
ಎರಡು ಇಡೋಣ ಆಯ್ತಾ? ಓಪನ್ ಮಾಡೋದು. ಹ್ಞೂ, ಓಪನ್
ಅಪ್ಪನ್
ಓಪನ್ನ ನೀನು ಮಾಡ್ಬೇಕು, ಹಿಂಗೆ ಇಡ್ತೀನಿ ನೋಡಿ. ಅದು ಕೊಟ್ಟಿದ್ದಕ್ಕೆ ಬಾಯಿ ತೆಗ್ದಿದ್ದಿಲ್ಲ ಅಂದರೆ ತೆಗಿತಾನೆ ಇರಲಿಲ್ಲ. ಹಂಗೆ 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 ಆಟ ಆಡಿಸ್ಕೊಂಡು ತಿನ್ಸ್ಕೊಂಡ್ರೆ, ಅವಳು ತಿನ್ಸ್ಬಿಟ್ರೆ ಅದೊಂದು ಫ್ರೀ ನನಗೆ. ಬೇರೆ ಯಾವ ಕೆಲಸ ಮಾಡ್ಬಿಡ್ಬೋದು. ಇದೆ ನಾನು ಹಾಕ್ಬೇಕಾ?
ನೀನೆ ಅಪ್ಪ
ಒನ್ ಟು ತ್ರೀ. ನೀನು ಮಾಡಮ್ಮ, ನಾನು ಓಪನ್ ಮಾಡ್ಲಾ?
ಅಪ್ಪನ್
ಎಸ್, ನಾನಿದು ಓಪನ್ ಮಾಡಿದೆ. ಅದಾಕು, ಕ್ಲೋಸ್. ಏ I five I five ಕೊಡು ಮಾಮಗೆ. ಸೂಪರ್. ಏ ಮತ್ತೆ ನೋಡಿ, ಹಂಗೆ ಮಾತಾಡ್ಕೊಂಡು ಎಂಗೇಜ್ ಆಗಿದ್ರೆ ಬಾಯಿ ತೆಗಿತಾಳೆ, ಅಂದ್ರೆ ತೆಗಿಯಲ್ಲ. ಹಾಂ, ಓಪನ್ ಮಾಡು.
ನೀನೆ
ನಾನು ಮಾಡ್ಲಾ? ಇದೊಂದು ಹೆಲ್ಪ್ ಮಾಡ್ಬಿಡುತ್ತೆ ಕುಕ್ಕರ್ ಕ್ಯಾಪ್ ಹಾಕೋದು. ನೀನು ಹಾಕಮ್ಮ. ಹ್ಮ್, ನಾನು ಹಾಕ್ಲಾ, ಮಮ್ಮ ಹಾಕ್ಲಾ, ನೀನು ಹಾಕ್ತೀಯಾ? ವಾವ್, ಏನೋ ಹಾಕ್ಬಿಟ್ಲು. ಹೈ ಫೈ ಮತ್ತೆ ಸೂಪರ್. ಅದೊಂದು ಹಾಕು. ಹ್ಞೂ, ನೀನು ಹಾಕು. ಅಮ್ಮ ಹಾಕ್ತಾರೆ, ನೀನು ಹಾಕ್ಬೇಕು ಇವಾಗ.
ಅಪ್ಪನು ಅಪ್ಪನ್
ಹಾಂ, ಓಪನಾ? ಓಪನ್ ನಾನು ಮಾಡ್ಲಾ, ನೀನು ಮಾಡ್ಲಾ?
ನೀನು
ನಾನೇ ಮಾಡ್ಲಾ? ಏ ಮಮ್ಮ ಓಪನ್ ಮಾಡಿದ್ರು, ಸೂಪರ್. ಇವಾಗ ನೀನು ಮಾಡು. ಕ್ಲೋಸ್. ವಾ. ಸೊ ಹಿಂಗೆ ಇಲ್ಲಿ ಎಷ್ಟೊತ್ತು ಆಡ್ತಾಳೆ ಏನೋ ಗೊತ್ತಿಲ್ಲ. ಇಲ್ಲಿ ಎಷ್ಟೆಷ್ಟೊತ್ತು ಇಂಟ್ರೆಸ್ಟ್ ಇರುತ್ತೆ ಅಲ್ಲಿವರೆಗೂ ಇಲ್ಲಿ ತಿನ್ನಿಸ್ತೀನಿ. ಇಲ್ಲಿ ಸ್ವಲ್ಪ ಇದೇನಾದ್ರೂ ಬೋರ್ ಆದ್ರೆ, ಕುಕ್ಕರ್ ಕ್ಯಾಪ್ ಏನಾದ್ರು ಸ್ವಲ್ಪ ಬೋರ್ ಆದ್ರೆ ಮತ್ತೆ ಬಾಲ್ಕನಿ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಇಲ್ಲಿ ಎಲ್ಲ ಕಡೆ ಕರ್ಕೊಂಡು ಹೋಗಿ ಅಂತಿಂತ ಊಟ ಮುಗಿಸ್ಬೇಕು. ಅದೇ ನನಗೆ ದೊಡ್ಡ ಟಾಸ್ಕ್, ಮೂರು ಟೈಮು. ಸೊ ಬೇಗ ಬೇಗ ಈ Trick ಗೊತ್ತಾಯ್ತಲ್ಲ ಯಾವ ಥರ ಅಂತ. ಇದು ಸ್ವಲ್ಪ ಬೋರ್ ಆದ್ರೆ ಬೇರೆ ಕುಕ್ಕರ್ ಅದು ಇದು ಏನೇನಿದೆ ಅಡುಗೆ ಮನೇಲಿ ಎಲ್ಲ ಕೊಟ್ಟು ಕೊಟ್ಟು ಟ್ರೈ ಮಾಡಿ ವರ್ಕೌಟ್ ಆಗುತ್ತೆ ಆಗುತ್ತೆ ಅನ್ಕೊಂಡಿದ್ದೀನಿ. ಟ್ರೈ ಮಾಡಿ ನೋಡಿ. ಓಕೆ, ಹಾಂ, ಸೊ ಕ್ಲೋಸ್. ಸೊ ನಾನು ಬೇಗ ಬೇಗ ತಿನ್ನಿಸಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅವಳು ತಿನ್ನಿಸಿ ನಾನು ತಿನ್ಕೋಬೇಕು, ನನಗೂ ಹಸುವಾಗ್ತಿದೆ. ಸೊ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಏನೋ ಗೊತ್ತಿಲ್ಲ, ನನಗಂತೂ ಇದು ಕಿಚನಲ್ಲಿ ಕುಣಿಸಿ ತಿನ್ನಿಸಿದ್ದು ವರ್ಕ್ ಆಯಿತು. ಆರಾಮ ಅನಿಸ್ತು, ಸ್ವಲ್ಪ ತಿಂತಾ ಇದ್ಲು ಅಂತ ನಿಮ್ಮ ಜೊತೆ ಶೇರ್ ಮಾಡಿದೆ. ನಿಮಗೂ ವರ್ಕ್ ಆಗುತ್ತಾ ಇಲ್ಲ ಅಂತ ನನಗೆ ತಿಳಿಸಿ ಆಯಿತಾ.
ಚೆನ್ನಾಗಿ ತಿನ್ನಿಸಿ ಆಯಿತು. ಮುದ್ದೆ ಒಂದು ಒರೆಸ್ಬೇಕು, ನಾನು ಪ್ಲೇಟ್ಗೆ ಹಾಕಿದ್ದೀನಿ. ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಹಂಗೆ ಇದೆ, ಸಕ್ಕತ್ತಾಗಿ ಬಂದಿದೆ ಕಿಚಡಿ ಮಾತ್ರ. ಯೂಶ್ವಲಿ ನಂಗೆ ಕಿಚಡಿ ಇಷ್ಟ ಆಗಲ್ಲ, ಬಟ್ ಇದು ಮಾತ್ರ ಸಖತ್ ಇಷ್ಟ ಆಯಿತು. ಇನ್ನೇನು ಸಪ್ರೇಟ್ ನಂಗೆ ಮಾಡ್ಕೊಳ್ಳೋದು ಅಂತ. ಸೊ ಏನಾದ್ರು ಊಟ ಆಯಿತು, ನಾನು ಬೇಗ ಊಟ ಮಾಡಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
Okay, no problem. Okay, I okay.
So ಇದು ಲೈಟ್ ತೊಗೊಂಬಂದಿದ್ದೀವಲ್ಲ, ಆಯ್ತು ಈಗ ಆನ್ ಆಫ್ ಗೊತ್ತಾಗ್ಬಿಡ್ತು ಅವಳಿಗೆ. ನೋಡಿ, ಏನು ಗೊತ್ತಾಗ್ಬಾರ್ದು ಅನ್ಕೊಂತೀವಿ ಅದೇ ಗೊತ್ತಾಗ್ಬಿಡುತ್ತಲ್ಲ ಮುನಿಂಗೆ. ಇಷ್ಟೊತ್ತು ಆಟ ಆಡಿದ್ಲು, ಎದುರುಗಡೆ ಆಂಟಿ ಎಲ್ಲ ಬಂದಿದ್ರು ನೇಬರ್, ಅವ್ರ ಹತ್ರ ಕುತ್ಕೊಂಡು ಆಟ ಆಡ್ತಾ ಇದ್ಲು. ಇವಾಗ ಸ್ಟಾರ್ಟ್ ನೋಡಿ, ಸಕ್ಕತ್ತಾಗಿದೆ ಮಾತ್ರ ಲೈಟ್. ನೈಟ್ ಟೈಮ್ ಹಾಕಿದ್ವಿ, ಮಸ್ತ ಕಾಣುತ್ತೆ. ಆ ಮೂವಿ ನೋಡೋ ಟೈಮಲ್ಲಿ ಮಸ್ತಾಗಿರುತ್ತೆ. ಸಾಕಿಯಾ ಇಲ್ಲೋಡು, ಸಾಕಿ ಕಡೆ ಬಾ. ಏನು ಮಾಡೋದು ಏನು ಬೇಡ ಅನ್ಕೊಂತೀವಿ ಅದನ್ನೇ ಮಾಡ್ತಾವಳೆ. ಸಾಕು ಬಾ, ಫಿಶಿಗೆ ಮಮ್ಮಮ್ಮ ಕಣ ಬಾ ಬಾ.
ಮಮ್ಮ
ನೀ ಎಲ್ಲೋಯ್ತು ತಿಂತಾ ಇದ್ದಾವೆ ನೋಡಿ, ಎಲ್ಲ ಮಮ್ಮಮ್ಮ ತಿಂತಾ ಇದ್ದಾವೆ. ಅಯ್ಯ, ನಾವು ಬಂದರೆ ಸಾಕು ಎಲ್ಲ ಈ ಮೂಲೆಗೆ ಬಂದ್ಬಿಡುತ್ತೆ. ಇಲ್ಲಿಂದ ತೆಗ್ದಾಕ್ತೀವಲ್ಲ, ಇಲ್ಲಿ ಬಂದು ನಿಂತ್ಕೊಬಿಡುತ್ತೆ, ಅದಕ್ಕೆ ಗೊತ್ತಾಗುತ್ತೆ ಊಟ ಹಾಕ್ತಾರೆ ಅಂತ. ಅಲ್ಲ ಅಯ್ಯ, ಫಿಶ್ ಏನದು?
ಹ್ಮ್ ಆ
ಸಾಕು ಮಮ್ಮಮ್, ಜಾಸ್ತಿ ಹಾಕ್ಬಾರ್ದು, ನಾನೇ ಹಾಕಿದ್ದೀನಿ, ಸಾಕು ಬಾ ಹೋಗೋಣ.
ನೀನೆ
ಜಾಯಿಂಟ್ ಮಾಡಿಬಿಟ್ಟೆ ಸೋಫಾ, ಅವಳು ಹೋಗ್ಬಾರ್ದು ಅಂತ, ಇಲ್ಲಾಂದರೆ ಹೋಗಿ ಹೋಗಿ ಲೈಟ್ ಆನ್ ಆಫ್ ಮಾಡ್ತಾ ಇರ್ತಾಳೆ. ಜಾಯಿಂಟ್ ಮಾಡಿದ್ದೀನಿ, ಹೋಗಲ್ಲ ಅಂದ್ಕೊಂಡಿದ್ದೀನಿ. ಏನು ಬೇಡ ಅನ್ಕೊಂತೀವಿ ಅದೇ ಮಾಡ್ತಾಳೆ. ಓಯ್ ಏನು ಸರ್ಕಸ್ ನೀವು ಮಾಡೋದು ಇವಾಗ? ಆ್ಯಕ್ಚುಲಿ ಇದು ಉಲ್ಟಾ ಹಾಕ್ಬಿಟ್ಟಿದೆ, ಬೆಳಗ್ಗೆ ಬಟನ್ಸ್ ಹಿಂದೆ ಬರಬೇಕು, ಮುಂದೆ ಹಾಕ್ಬಿಟ್ಟಿದೆ, ಇವಾಗ ಚೇಂಜ್ ಮಾಡಿದೆ. ತಳ್ತಾ ಇದ್ದಾಳೆ, ಓಯ್
ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ತಳ್ತಾ ಇದೆಯಾ? ವೇಟ್ ಇದೆ ಅದು. ಮತ್ತೆ ಅಲ್ಲೋಗಿ ಲೈನ್ ಆನ್ ಆಫ್ ಮಾಡಿದ್ರೆ ಶಾಕ್ ಹೊಡಿಯಲ್ವಾ ನಿಂಗೆ?
ಅನ್
ಸಾಕು ಈ ಕಡೆ ಬಾ, ಪಪ್ಪ ಬರಲಿ ಇರು ಹೇಳ್ತೀನಿ, ನೀ ಎಲ್ಲ ಹೆಂಗೆ ಹೆಂಗೆ ಆಡ್ತಾ ಇದೀಯಾ ನೋಡು.
ಅಂದು
ಅದು ಬಿಡು, ವೆಯ್ಟ್ ಇದೆ ಮೋಸ್ಟ್ಲಿ, ಜರುಗ್ಸೋಕ್ಕಾಗಲ್ಲ ಅನ್ಸುತ್ತೆ.
ಅನ್ ಅಂದ್
ಇಲ್ಲೇನು ಹತ್ಕೊಂಡಿದ್ದಲ್ಲಮ್ಮ, ಮಕಾನ ಕೊಟ್ಟೆ ಇವಾಗ, ಮಕಾನ ತಿಂದು ಅದೇ ಮಾಡಿದ್ನಲ್ಲ, ಚೆನ್ನಾಗಿದೆ. ಆವಾಗ ಅವಾಗ ಕೊಟ್ಟರೆ ತಿಂತಾ ಇರ್ತಾಳೆ. ಏನು ತಿಂದೆ ನೀನು ಇವಾಗ?
ಪಕನ
ಮಕಾನ. ನಿಂಗೆ ಮಕಾನ ಇಷ್ಟನಾ?
ಹ್ಮ್
ಚೆನ್ನಾಗಿ ಮಾಡಿದಾರ ಮಮ್ಮ. ಸರಿ ಬಾಲ್ ಆಟ ಆಡೋಣ ಬಾ, ಸಾಕು.
ಹ್ಮ್ ಅಮ್ಮ
ನಿನ್ನ ಟಾಯ್ಸ್ ತೊಗೊಂಡು ಹೋಗು, ಆಟ ಆಡೋಣ. ಹ್ಞೂ ಹೋಗಿ ಟಾಯ್ಸ್ ತೊಗೊಂಬೋಗು. ಟಾಯ್ಸ್ ತೊಗೊಂಬ ಅಂದರೆ ತಳ್ಕೊಂಬಂದಿದ್ದಾಳೆ ಇದನ್ನು, ಅಲ್ಲಿದ್ದ ಓಡ್ಕೊಂಡು ತೊಗೊಂಬಂದಿದ್ದಾಳೆ. ಏನು ತೊಗೊಂಡಿದ್ಯಾ ಕೈಯಲ್ಲಿ? ಏನದು?
ಬಾಪಿ
ಎರಡು ಬಾರ್ಬಿ ಇದೆಯಾ?
ಆನು ಆನು ಆನ್
ನೀನೇ ಬಾರ್ಬಿ, ಕ್ಯೂಟಿ ನೀನು. ಆನ್ ಆಫ್ ಎಲ್ಲ ಬಿಡಲ್ಲ ನೀನು ಇವಾಗ.
ಆನು
ಬ ಕಸ ಗುಡ್ಸಕ್ಕೆ ಹೇಳೋಣ ಕ್ಲೀನಮ್ಮಗೆ. ಹೇಳು, ನೀನೇ ಹೇಳು ಗುಡ್ಸ್ ಅಂತ ಹೇಳು. ಕರಿ ಕರಿ
ಇಲ್ಲಮ್ಮ
ಕರಿ
ಇಲ್ಲಮ್ಮ
ಕ್ಲೀನಮ್ಮ ಅಂತ. ಸರಿ ಬಾ, ಎಲ್ಲ ಟಾಯ್ಸ್ ಎತ್ತು, ಸ್ವಲ್ಪ ಹೊತ್ತು ಆಟ ಆಡು, ಆಮೇಲೆ ಗುಡ್ಸೋಣ. ಹ್ಞೂ ರೂಮಲ್ಲಿ ಇಟ್ಟು ಬಿಡು, ಹೋಗು.
ಡುಮ್
ರೂಮಲ್ಲಿ ತೊಗೊಂಡೋಗಿಡು, ಕಸ ಗುಡ್ಸೋಣ, ಕ್ಲೀನಮ್ಮಗೆ ಹೇಳೋಣ.
ಕರೆಕ್ಟ್ ಅವಳ ರೂಮಿಗೇನೆ ತರ್ತಾಳೆ ಟಾಯ್ಸ್ ಎಲ್ಲ ಇಡ್ಬೇಕಂದ್ರೆ. ಗುಡ್ ಗರ್ಲ್ ನೀನು.
Dad, Dad,
car ಒಂದು ಒಳಗಿಡು, ಕರೆಕ್ಟಾಗಿ car parking ಮಾಡ್ಬೇಕು ನೀನು ಎಲ್ಲಿ. ಗುಡ್ ಗರ್ಲ್ ಬಂಗಾರ. ಹ್ಞೂ ಸರಿ, ಕ್ಲೀನ್ ಆಮೇಲೆ.
Banana, Bobby,
ಅದೆಲ್ಲ ಎತ್ತು, ಬಾರ್ಬಿ ಅದೆಲ್ಲ ಎತ್ತಿಡು, ಕಸ ಗುಡ್ಸಕ್ಕೆಲ್ಲಣ.
Andy,
ಹ್ಞೂ ಹಾಕು ಬಾಕ್ಸಿಗೆ ಹಾಕು. ಗುಡ್ ಗರ್ಲ್, ಹೇಳಿದ ಮಾತು ಕೇಳ್ತಾಳೆ ನನ್ನಮ್ಮ ಬಂಗಾರ.
Manga,
so ಇವಾಗ ಜಸ್ಟು ಎಲ್ಲ ಪಾತ್ರೆ ತೊಳೆದೆ, ಕಸ ಗುಡ್ಸೋಕೆ ಆನ್ ಮಾಡಿದ್ದೀನಿ, ಅರ್ಧ ಪಾತ್ರೆ ಎಲ್ಲ ಲೋಡ್ ಮಾಡಿದ್ದೀನಿ, ಬಟ್ಟೆ ಕೂಡ ವಾಶ್ ಮಾಡಕ್ ಹಾಕಿದ್ದೀನಿ, ತುಂಬಾ ಬಟ್ಟೆ ಇತ್ತು. ಸೊ ಎಲ್ಲ ಕೆಲಸ ಆಯ್ತು. ಇವಾಗ ಟೀ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾನಾಗೆ ಸ್ವಲ್ಪ ಚೂಚು ಟಿವಿ ಹಾಕೊಟ್ಟಿದ್ದೀನಿ, ಅದು ಸ್ವಲ್ಪ ನೋಡ್ತಾ ಇರ್ತಾಳೆ. ಒಂದು ಟೀ ಮಾಡೋ ಅಷ್ಟು ಒಂದ್ ಸ್ವಲ್ಪ ನೋಡ್ತಾ ಇರ್ತಾಳೆ. ಅವಳಿಗೂ ಕೂಡ ಸ್ವಲ್ಪ ಮಿಲ್ಕ್ ಕಾಯಿಸ್ಬಿಟ್ಟು ಸಾಯಂಕಾಲ ಕುಡಿಸ್ಬೇಕು. ಸೊ ಇವಾಗ ಬೇಗ ಬೇಗ ಟೀ ಮಾಡ್ಬಿಡೋಣ. ಆಕ್ಚುಲಿ ಟೂ ಡೇಸ್ ಹಾಲೇ ಬಂದಿರ್ಲಿಲ್ಲ ಆಯ್ತಾ, ಆ, ಸ್ವಲ್ಪನೇ ಇದೆ ಇವಾಗ ಸದ್ಯಕ್ಕೆ. ನಾನು ಮೊಸರು ಎಪ್ಪಾಕೋಣ ಅಂದ್ರೆ ಎಷ್ಟೇ ಇದೆ. ಸೊ ಮೊಸರು ಎಪ್ಪಕ್ಕ ಕೂಡ ಇಲ್ಲ ಇವಾಗ. ಏನಾಯ್ತಮ್ಮು?
I,
ಅವಳ ಕಾಲ್ಗೆ ನೇಲ್ಸು ಆ ಸ್ವಲ್ಪ ನೇಲ್ ಅವಳಿಗೆ ಇದಾಗ್ಬಿಟ್ಟಿದೆ. ಬಾಯ್ ಅದು ಸೈ ತಮ್ ಇದೆಯಲ್ಲ ಅಲ್ಲಿ ನೇಲ್ ಸ್ವಲ್ಪ ಎದ್ದಂಗ ಆಗಿದೆ. ಅದು ಆಕ್ಚುಲಿ ಕಟ್ ಮಾಡಿದೀನಿ, ತಿರ್ಗಾ ತಿರ್ಗಾ ಅದೇ ತೋರಿಸ್ತಾ ಇದ್ದಾಳೆ. ಎಲ್ಲಿ ಹ್ಮ್ ಇಲ್ಲಿ ಕಟ್ ಆಗ್ಬಿಟ್ಟಿದೆ ಸ್ವಲ್ಪ ನೇಲ್. ಸೇಮ್ ಇವು ಕಿರಣ್ದು ಹಂಗೆ ಅಲ್ಲಲ್ಲಿ ಕಟ್ ಆಗ್ತಿರುತ್ತೆ ನೇಲ್ಸ್, ಇವಳ್ದು ಹಂಗೆ ಆಗ್ಬಿಟ್ಟಿದೆ. ಸ್ವಲ್ಪ ಕಟ್ ಮಾಡಿದೀನಿ ಅದು, ಆದ್ರೂ ಅದು ಕಾನ್ಸನ್ ಅವಳು ಡೈವರ್ಟ್ ಮಾಡಕ್ ಟ್ರೈ ಮಾಡ್ತಿದ್ದೀನಿ, ಮೈಂಡ್ ಅಲ್ಲೇ ಹೋಗ್ತದೆ. ಟಿವಿ ಹಾಕೊಟ್ರು ಅವಳು ಸ್ವಲ್ಪ ನೋವ್ತಿದೆ ಏನೋ. ಹೋಗುತ್ತಾಯ್ತಾ? ಹಾಲು ಕುಡಿತೀಯಾ?
Alu, one, uh, dad, dad, uh,
ಹಾಲು ಇದೇ ಇದು ಹಾಲು ಕುಡಿತೀಯಾ? ಓಕೆ, ಹಾಲು ಹ್ಮ್ ಗ್ಲಾಸಲ್ಲಿ ಕುಡಿತೀಯಾ? ಹ್ಮ್ ಓಕೆ. ಸೊ ಬೇಗ ಟೀ ಮಾಡಿ ಇವಳಿಗೂ ಮಿಲ್ಕ್ ಪ್ರಿಪೇರ್ ಮಾಡಿಬಿಡ್ತೀನಿ. ನನಗೆ ಟೀ ಕೂಡ ರೆಡಿ ಆಗ್ತಿದೆ, ಇಲ್ಲಿ ಯಾನಾಗ ಮಿಲ್ಕ್ ಕೂಡ ರೆಡಿ ಆಗಿದೆ. ಸೊ ಅಷ್ಟೇ, ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. Bye bye.
bye bye, bye bye.